ಗೌಡ ವಿಚಾರಕ್ಕೆ ಕೈ ಕೈ ಮಿಲಾಯಿಸುವಂತ ಹಂತಕ್ಕೆ ಹೋಗಿದ್ರು ಎರಡು ಪಕ್ಷದ ಕಾರ್ಯಕರ್ತರು.
ಎರಡು ಪಕ್ಷದ ಕಾರ್ಯಕರ್ತರು ಕೈಕೈ ಮಿಲಾಸಕ್ಕೆ ಅಂತ ಕೆಲವು ಜನ, ನಿಮ್ಮ ಸಾವಿರಾರು ಜನ ಭಾಗವಹಿಸಿರ್ಬೇಕಾದ್ರೆ ಅವರವರು ಅವರವರ ನಾಯಕನ ಬಗ್ಗೆ ಅಭಿಮಾನ ಹೆಮ್ಮೆ ಇಟ್ಕೊಂಡು ಘೋಷಣೆ ಕೂಗಿದ್ದಾರೆ. ಅದು ಬಿಟ್ಟರೆ ಅದಕ್ಕಿಂತ ಹೆಚ್ಚಿನ
ಕುಮಾರಸ್ವಾಮಿ ಅವರು ಬಂದಾಗಲೇ ಆ ಥರದ್ದು ಆಗ್ಬೇಕು ಅಂತ
ಆ ಥರದ್ದೇನೂ ನಡೆದಿಲ್ಲ. ಕುಮಾರಸ್ವಾಮಿಯವರು ನಮ್ಮ ಎನ್ ಡಿ ಎ ನಾಯಕರು.
ಅವ್ರು ವಿರೋಧ ಮಾಡಿದ್ರು ಅನ್ನೋ ಕಾರಣಕ್ಕೆ ಮಾಡಿದ್ರ?
ಈಗ ನೋಡಿ ಏನಾಗ್ತದೆ, ಕುಮಾರಸ್ವಾಮಿಯವರು ಎನ್ ಡಿ ಎ ನಾಯಕರು, ರಾಜ್ಯದ ನಾಯಕರು, ಕೇಂದ್ರ ಸಚಿವರು, ಅವರಿಗಿರಬೇಕಾದ ಗೌರವ ಅವರಿಗಿದ್ದೇ ಇದೆ. ಪ್ರೀತಮ್ ಅವರು ಅಪ್ಕಮಿಂಗು, ನೀವು ಹಾಸನ ಜಿಲ್ಲೆಯಲ್ಲಿ ಬಿ ಜೆ ಪಿ ಲೀಡರಾಗಿ ಗುರುತಿಸ್ಕೊಂಡಿರೋರು. ಹಾಗಾಗಿ ನಾವು ಪ್ರೀತಮ್ ಅವ್ರನ್ನೂ ಪ್ರೊಟೆಕ್ಟ್ ಮಾಡಿಕೊಂಡು ಕುಮಾರಸ್ವಾಮಿಯವರಿಗೂ ರೆಸ್ಪೆಕ್ಟ್ ಕೊಟ್ಟು ನಮ್ಮ ನಮ್ಮ ಎನ್ ಡಿ ಎಯ ಏನು ಮೈತ್ರಿ ಏನಿದೆ ಅದು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಪ್ರೀತಮ್ ಗೌಡ್ರಿಗೆ ರೆಸ್ಪೆಕ್ಟ್ ಕೊಟ್ರಿ ಅನ್ಸಂತ ಸರ್, ನಿನ್ನೆ ಕೊಟ್ರ ರೆಸ್ಪೆಕ್ಟ್? ವೇದಿಕೆಗೆ ಹತ್ತಲಿಲ್ವಲ್ಲ ಸರ್?
ನಿಮಗೆ ವೇದಿಕೆಗೆ ಭಾಳ ಜನ ಹತ್ತಿಲ್ಲ. ಈಗ ನಾವು ಎಷ್ಟು ಜನ ಎಂ ಪಿ ಎಮ್ ಎಲ್ ಎಗಳು ಮಿನಿಸ್ಟ್ರುಗಳು ಎಲ್ಲ ಬಂದಿದ್ದಾರೆ, ಎಲ್ಲರೂ ವೇದಿಕೆ ಮೇಲೆ ಹತ್ತಿಲ್ಲ.
ಅಲ್ಲಲ್ಲ ಸರ್, ಅಲ್ಲ ಸರ್, ಆ ಥರ ಸಮಾನ ಸಮಾನ ಅವಕಾಶ ಕೊಡೋದಾಗಿದ್ರೆ ಯಾಕೆ ಅವ್ರನ್ನ ಕೆಳಗಿಳಿಸಿದ್ರಿ ಅಂತ, ಯಾಕೆ ಮುಂದಕ್ಕೆ ಕರ್ಸಿದ್ರಿ?
ವೇದಿಕೆ ಅಷ್ಟು ದೊಡ್ಡದಾಗಿ ಮಾಡೇ ಇರಲಿಲ್ಲ ನಾವು. ಅಲ್ಲ, ನಿಮ್ಗೇನಂದರೆ ಅವರು ಅವ್ರವ್ರಿಗೆ ಏನೇನು ಇರಬೇಕು ಅವ್ರವ್ರಿಗೆ ರೆಸ್ಪೆಕ್ಟ್ ಇದ್ದೇ ಇರುತ್ತೆ, ಅದರಲ್ಲೇನೂ ಪ್ರಶ್ನೆ ಇಲ್ಲ.
ಆ ಎದುದ್ರ ಅಲ್ಲ,
ಮತ್ತು ಒಂದು ರಾಜಕಾರಣದಲ್ಲಿ ಒಂದು ಒಂದು ಸಂಗತಿ,
ಈ ಕುಮಾರಸ್ವಾಮಿ ಬ್ಲಾಕ್ ಮೇಲ್ಗೆ ಬಿಜೆಪಿಯವರು ಎದುರಿದ್ರ?
ಒಂದು ರಾಜಕಾರಣದಲ್ಲಿ ನಾವು ನಾವುಗಳೆಲ್ಲರೂ ವರ್ತಮಾನದಲ್ಲಿದ್ದು ರಾಜಕಾರಣ ಮಾಡಬೇಕಾಗತ್ತೆ, ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ರಾಜಕಾರಣ ಮಾಡಬೇಕಾಗತ್ತೆ. ನಿನ್ನೆಯ ಬಗ್ಗೆ ಅಲ್ಲ. ನಿನ್ನೆ ಬಗ್ಗೆ ಬಹಳ ಆಲೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇವತ್ತು ವರ್ತಮ ವರ್ತಮಾನದಲ್ಲಿ
ಅಲ್ಲ ಸರ್, ಹಾಗಾದ್ರೆ ಒಂದು ಒಂದು ಕಣ್ಣು ಒಂದು ಕಣ್ಣ ಕಳ್ಕೊಳ್ಳೋದಕ್ಕೂ ರೆಡಿ ಇದೀರಾ ಹಾಗಾದ್ರೆ?
ಆ ರೀತಿ ನೀವು ಯಾಕೆ ಭಾವಿಸ್ತೀರಿ? ಹೈಪೋಥೆಟಿಕಲ್ ಕ್ವಶನ್ ನಿಮ್ದು ನಿಮ್ಮ ನಿಮ್ಮದು ಹೈಪೋಥೆಟಿಕಲ್ ಕ್ವಶನ್.
ಅಲ್ಲಲ್ಲ ಸರ್, ನಿಮ್ ನಿಮ್ಮ ಅಲ್ಲ ಸರ್, ನಿಮ್ಮ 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 ಸ್ಪಷ್ಟನೆನೇ ಆ ಥರ ಇದೆಯಲ್ಲ ಸರ್.
ಊಹಾತ್ಮಕ ಪ್ರಶ್ನೆಗಳಿಗೆ ಊಹಾತ್ಮಕ ಪ್ರಶ್ನೆಗಳಿಗೆ ನಾನು ಉತ್ತರಿಸೋಕ್ಕೆ ಬರಲ್ಲ. ಪ್ರೀತಮ್ ನಮ್ಮ ಪಕ್ಷದ ನಮ್ಮ ಪ ಪ್ರೀತ್ ಪ್ರೀತ ಪ್ರೀತ್ ಪ್ರೀತಮ್ ನಮ್ಮ ಪಕ್ಷದ ಕಾರ್ಯಕರ್ತ.
ಊಹ ಅಲ್ಲ ಸರ್, ಒಟ್ಟಾಗಿ ಕೊಂಡೊಯ್ಬೋದಿತ್ತಲ್ಲ ಅಂತ ಅಷ್ಟೇ. ಸಮಯ ಕೊಡ್ತಾ ಇದ್ದೀನಿ, ಸ್ವೀಕರಿಸ್ಬೋದು ಸರ್. ಒಟ್ಟಾಗಿ ಕರ್ಕೊಂಡು ಹೋಗ್ಬೋದಿತ್ತಲ್ಲ ಇಬ್ರನ್ನು.
ಕೆಲವನ್ನ ಕೆಲವನ್ನ ಈಗ ನೋಡಿ, ಡಾಕ್ಟ್ರು ಕೆಲವು ಸಮ್ ಕೆಲವೊಮ್ಮೆ ಬಿ ಪಿ ಶುಗರು ನೋಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ.
ಬಿಜೆಪಿಲಿ.
ಬಿ ಪಿ ಮೊದಲು ಬಿ ಪಿ ಶುಗರ್ ಕಂಟ್ರೋಲಿಗೆ ತಂದ್ಕೊಂಡು ಫರ್ದರ್ ಟ್ರೀಟ್ಮೆಂಟ್ ಆಮೇಲೆ ಕೊಡ್ತಾರೆ.
ಯಾರಿಗೆ ಸರ್ ಇರೋದದು?
Sir B P control sir B P control ಏನಾಗಿದ್ದಿದ್ರೆ ಕುಮಾರಸ್ವಾಮಿ ಅವರು ಪಾದಯಾತ್ರೆ ಮುಂಚೆನೆ ಹರೀಶ್ ಗೌಡ್ರ ವಿರುದ್ಧ ಮಾತಾಡಿದ್ರು.
ಯಾರಿಗೆ ಇರೋದು ಅಂತ ಯಾರಿಗಿದೆ?
ಅವರು ಸಭೆಗೆ ಬಂದಿದ್ದನ್ನೇ ವಿರೋಧ ಮಾಡಿದ್ರು. ಆಗಿದ್ಮೇಲೆ ನಿನ್ನೆ ಕುಮಾರಸ್ವಾಮಿ ಬರೋದ್ ನೋಡ್ಕೊಂಡೆ ಹರೀಶ್ ಗೌಡ್ರು ಬಂದಿದ್ದಾರೆ ಅನ್ನೋದು ಅವರು ವಿರೋಧ ಮಾಡಿದ್ರು.
ನಾನು ಒಂದು ಹೇಳ ಒಂದು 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 ಹೇಳ ಒಂದು ಹೇಳ ಕುಮಾರಸ್ವಾಮಿಯವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದವರು, ದೊಡ್ಡ ಲೀಡ್ರು.
ಇಲ್ಲಿ ಬಿ ಪಿ ಜಾಸ್ತಿ ಆಯ್ತದೆ, ಅಲ್ಲಿ ಬಿ ಪಿ ಕಡಿಮೆ ಆಗಿತ್ತಲ್ಲ.
ಪ್ರೀತಮ್ ಗೌಡರು ಸಣ್ಣ ಲೀಡ್ರು.
ಅಲ್ಲ, ಬಿ ಪಿ ಹೇಳಿದ್ರೆ.
Thank you.